ಅಲ್ಲಂಪ್ರಭು. ಅದು ಆದ್ಮೇಲೆ ಯಾರು ಬಂದ್ರು? ಚನ್ನಬಸವಣ್ಣರಾದ್ರು. ಚನ್ನಬಸವಣ್ಣರು ಅಧ್ಯಕ್ಷರಾದ್ರು ಅನುಭವ ಮಂಟಪ. ಅದಾದ್ಮೇಲೆ ಯಾರು ಬಂದ್ರು? ಮೂರನೇದ್ರು ಸಿದ್ದರಾಮೇಶ್ವರರು. ಆಮೇಲೆ ನಾಲ್ಕನೇದರು ಘನಲಿಂಗ ರುದ್ರಮುನಿ. ಸುಮ್ಮನೆ ಸಿಂಹಾಸನದ ನಾಲ್ಕನೇ ಅಧಿಕಾರಿಗಳು ಇವರು. ಸಿಂಹಾಸನ. ಅದಕ್ಕಾಗಿ ಇಂಥ ಒಂದು ಪವಿತ್ರವಾದ ಪರಿಸರ ಇದೆ. ಆ ನಮ್ಮ ಸುದೈವ, ನಮ್ಮ ಗುರುಗಳು ಬಂದಿದ್ದಾರೆ, ವೀರ ಘನಲಿಂಗ ಸ್ವಾಮಿಗಳು ಬಂದಿದ್ದಾರೆ. ಈಗ ಬಂದ್ಮೇಲೆ ಎಷ್ಟು ಕಟ್ಟಡ ಆಗ್ಯಾವ ನೋಡಿ. ಬಂದು ನಾವು ನೋಡಿದ್ರೆ ಸಣ್ಣಗಿದ್ದಾಗ, ಈಗ 10, 20 ವರ್ಷ, 15 ವರ್ಷ ಏನೂ ಇರಲಿಲ್ಲ ಇಲ್ಲಿ. ಅದೊಂದು ಬಾವಿ ಇತ್ತು, ಇಲ್ಲಿ ಹೊರಗೆ ಬಯಲಿತ್ತು, ಇವು ಇಂಥ ಮಂಟಪ ಇರಲಿಲ್ಲ, ಆ ಮಂಟಪ ಇರಲಿಲ್ಲ, ಆ ಮಂಟಪ ಇರಲಿಲ್ಲ, ಇದೇನು ಕಟ್ಟಡ ಇರಲಿಲ್ಲ, ಕೇವಲ ಅದೊಂದು ಗವಿ ಇತ್ತು. ಅಂತ ಸಂದರ್ಭದಲ್ಲಿ ಈಗ ಗುರುಗಳು ಬಂದ್ಮೇಲೆ ಎಷ್ಟು ಪ್ರಗತಿ ಆಗಿದೆ ನೋಡಿ, ಬಹಳ ಆಶ್ಚರ್ಯ ಇದೆ. ಇನ್ನು ಅವರ ಕಾರ್ಯಕ್ರಮ ಅನೇಕ ಪ್ರಗತಿ ಆಗಬೇಕು ಅಂತೇಳಿ ಅವರೇನೋ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಆ ಗುರುಗಳಿಗೆ ಸಹಕಾರ ಕೊಟ್ಟು, ಅವರಿಗೆ ನಾವು ಪೂರ್ಣ ಬೆಂಬಲ ಕೊಟ್ಟು ಈ ಮಠ ಇನ್ನೂ ಅಭಿವೃದ್ಧಿ ಆಗಬೇಕನ್ನೋ ನಾನು ಹೇಳಿ ಎರಡು ಮಾತು ಮುಗಿಸ್ತೇನೆ.
ಪ್ರಮಥರನ್ನ ಮನೋಮಂದಿರದಲ್ಲಿ ಧ್ಯಾನಿಸಿ, ವಂದಿಸಿ, ಪ್ರಾರ್ಥಿಸಿ, ಎನ್ನ ಆರಾಧ್ಯ ಗುರುವರ್ಯರು ಆಗಿರುವಂತಹ ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಕರ್ತೃಗದ್ದುಗೆಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಸುಂದರವಾಗಿರುವಂತಹ ಕಲ್ಯಾಣ ನಾಡು ಗ್ರಾಮೀಣ ಜನಪದ ಕಲಾವೃಂದ ಬಸವ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ 2023-24ನೇ ಸಾಲಿನ ಸಾಮಾನ್ಯ ಯೋಜನೆಯ ಧನಸಹಾಯ ಅಡಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಸಂಗೀತ ಸೌರಭ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಬಹಳ ಸುಂದರವಾಗಿರುವಂತಹ ಕಾರ್ಯಕ್ರಮವನ್ನ, ಈ ಒಂದು ಕಾರ್ಯಕ್ರಮವನ್ನ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಪರಮ ಪೂಜ್ಯರು, ಅನುಷ್ಠಾನ ಮೂರ್ತಿಗಳು ಆಗಿರುವಂತಹ ಷಡಸ್ಥಲ ಬ್ರಹ್ಮ ಸಿದ್ದೇಶ್ವರ ಶಿವಾಚಾರ್ಯ ಪಾದಗಳಲ್ಲೂ ಕೂಡ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ಸುಂದರವಾಗಿರುವಂತಹ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರು ಆಗಿರುವಂತಹ ಸಿದ್ದರಾಮ್ ಶಿಂದೆ ಅವರೇ ಹಾಗೂ ನಮ್ಮ ವೀರಶೆಟ್ಟಿ ಮಲ್ಶೆಟ್ಟಿ ಅವರೇ, ರಾಜ್ಕುಮಾರ್ ಹೆಬ್ಬಳ್ಳಿ ಸರ್ ಅವರೇ, ಶಂಭುಲಿಂಗ್ ಕಾಮಣ್ಣ ಸರ್ ಅವರೇ, ನಮ್ಮ ಸಂಗಪ್ಪ ನವದಗೇಕರ್ ಅವರೇ, ಶರಣಪ್ಪ ಮಲ್ಶೆಟ್ಟಿ ಅವರೇ, ಸಿದ್ದರಾಮ್ ಕಾಮಣ್ಣ ಅವರೇ, ವಿಶೇಷ ಸನ್ಮಾನವನ್ನು ಸ್ವೀಕರಿಸಿರುವಂತಹ ನಿವೃತ್ತ, ಬಹುಶಃ ಬಹಳ ಸುಂದರವಾಗಿ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ತಮ್ಮದೇ ಆಗಿರುವಂತಹ ಸೇವೆಯನ್ನು ನೀರಾವರಿ ಇಲಾಖೆಯಲ್ಲಿ ಇದ್ಕೊಂಡಾಗಿದ್ರು ಕೂಡ ಇವತ್ತು ಅನೇಕ ಸೇವೆಗಳನ್ನು ಮಾಡಿ ಇವತ್ತ ದಕ್ಷಿಣ ಭಾಗದಲ್ಲಿ ಅನೇಕ ಪ್ರಶಸ್ತಿಗಳನ್ನು ಸಿಕ್ಕಿದ್ರು ಕೂಡ, ಉತ್ತರ ಭಾಗದಲ್ಲಿ ಅನೇಕ ಪ್ರಶಸ್ತಿ ಲಭಿಸಿದ್ರು ಕೂಡ, ನನ್ನ ತವರ ಮನೆಯ ಪ್ರಶಸ್ತಿ ನನಗೆ ಹೆಮ್ಮೆ ಅಂತಕ್ಕಂಥ ಭಾವದಿಂದ ಮಾತುಗಳನ್ನು ಆಡಿರುವಂತಹ ನಮ್ಮ ಮಲ್ಲಿಕಾರ್ಜುನ್ ಮುಂಗಿ ಅವರೇ ಹಾಗೂ ಸುಂದರವಾಗಿರುವಂತಹ ಕಾರ್ಯಕ್ರಮದ ಹಿರಿಯ ಜೀವಿಗಳು, ವಿಶೇಷವಾಗಿ ನ್ಯಾಯಾಧೀಶರಾಗಿ ನಿವೃತ್ತಿ ಹೊಂದಿರುವಂತಹ ಮತ್ತು ವಿಶೇಷವಾಗಿ ಹಿರಿಯ ಜೀವಿಗಳ ಒಂದು ನಾಗರಿಕ ಒಕ್ಕೂಟವನ್ನು ಕಲ್ಯಾಣ ನಾಡಿನಲ್ಲಿ ಮಾಡಿ ಎಲ್ಲ ಸೀನಿಯರ್ ಸಿಟಿಜನ್ ಅಂತ ನಾವೇನು ಹೇಳ್ತೇವೆ, ಎಲ್ಲ ಹಿರಿಯರಿಗೆ ಒಂದಿಷ್ಟು ಚಿಂತನ ಮಂಥನ ಮಾಡುವಂಥ ಕಾರ್ಯವನ್ನು ಇವತ್ತು ಬಸವಕಲ್ಯಾಣ ನಗರದಲ್ಲಿ ನಿರಂತರವಾಗಿ ನಡೆಸಿಕೊಂಡು ಬರುತ್ತಿರುವಂತಹ ನಿವೃತ್ತ ನ್ಯಾಯಾಧೀಶರು ಆಗಿರುವಂತಹ ಸುಭಾಷ್ ಚಂದ್ರ ನಾಗರಾಜ್ ಸರ್ ಅವರೇ, ನಮ್ಮ ಸುಧಾಕರ್ ಮಹೇಂದ್ರಕರ್ ಸರ್ ಅವರೇ, ಹಾಗೂ ಇಲ್ಲಿವರೆಗೂ ಕೂಡ ಅನೇಕ ತತ್ವ ಪದಗಳನ್ನು ಹಾಡಿರುವಂತಹ ಶ್ರೀಮತಿ ಸಂಗಪ್ಪ ನಾವದಗೇಕರ್ ಅವರೇ, ರೇವಣಸಿದ್ದಯ್ಯ ಸ್ವಾಮಿ ಮಠಪತಿ ಅವರೇ, ಸಿದ್ದರಾಮ್ ಕಾವಳೆ ಅವರೇ, ಸುಭಾಷ್ ರಾಜಪ್ಪ ಬಾವ್ಗೆ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ಕಾರ್ಯಕ್ರಮಕ್ಕೆ ಬಹಳ ಸುಂದರವಾಗಿರುವಂತಹ ಸಂಘಟನೆಯನ್ನು ಮಾಡಿ ಎಲ್ಲ ಕಲಾವೃಂದದವರನ್ನ ಒಂದು ಕಡೆ ಸೇರಬೇಕು ಅಂತಕ್ಕಂಥ, ವಿಶೇಷವಾಗಿ ಕಲೆಯ ಮೇಲೆ ಅನೇಕ ಸೇವೆ ಮಾಡಿರುವಂಥ ಎಲ್ಲ ಕಲಾವೃಂದದವರಿಗೆ ಮಾಶಾಸನ ಸಿಗಬೇಕು, ಒಂದು ಕಡೆ ಪ್ರತಿ ವರ್ಷ ಒಂದು ಕಡೆ ಸೇರಬೇಕು ಅಂತ ಆಶಾಭಾವನೆಯನ್ನು ಇಟ್ಕೊಂಡು ಬಹುಶಃ ಬಹಳ ಪ್ರಯತ್ನವನ್ನು ಪಟ್ಟಿರುವಂತಹ ನಮ್ಮ ಸೂರ್ಯಕಾಂತ್ ಬಿರಾದರ್ ಅವರೇ, ವೀರಶೆಟ್ಟಿ ಮಲ್ಶೆಟ್ಟಿ ಅವರೇ, ದಿಲೀಪ್ ಕುಮಾರ್ ದೇಸಾಯಿ ಅವರೇ, ಶರಣಪ್ಪ ಜಮಾದಾರ್ ಅವರೇ, ನಮ್ಮ ಬಸವರಾಜ್ ಕಣಜಿ ಮುಡುಬಿ ಅವರೇ, ಹಾಗೂ ನಮ್ಮ ಧೂಳಪ್ಪ ಮುಡುಬಿಕರ್ ಅವರೇ, ಸುಭಾಷ್ ಚಂದ್ರ ಬಿರಾದರ್ ಅವರೇ, ಮಡಿವಾಳಿ ಅಲ್ಲೂರ್ ಅವರೇ, ಹಾಗೂ ಶ್ಯಾಮ್ ಸುಂದರ ಗುಂಡೂರಿ ಅವರೇ, ಎಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಎಲ್ಲ ಸೇವಾದಾತರೇ, ಅನುಭಾವಿಗಳೇ, ಸದ್ಭಕ್ತರೇ, ಮಹಾಜನಗಳೇ, ಎಲ್ಲ ಕಲಾವೃಂದದವರೇ, ತಾಯಂದಿರೇ ಮತ್ತು ಮತ್ತು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿರುವಂತಹ ಪರಮಾತ್ಮನ ಚಿಜ್ಯೋತಿಗೆ ಶರಣು ಶರಣಾರ್ಥಿಗಳು. ಚಂದ ಚಪ್ಪಾಳಿ ತಟ್ಟೀರಿ, ಮುಗುಸ್ರಿ ಅಪ್ಪವ್ರೆ ಅಂತ ತಡೆದ್ರು, ಚಂದ ಹೇಳಕತ್ತೀರಿ ಅಂತ ತಡೆದ್ರಿ. ಸುಮ್ಮನೆ ಹೇಳಿದೆ, ಚಪ್ಪಾಳಿ ತಟ್ಟಬೇಕು, ಇದು ಆರೋಗ್ಯಕರವಾಗಿರುವಂಥದ್ದು. ಜೋರಾಗಿ ಚಪ್ಪಾಳಿ ತಟ್ಟಿ ಇನ್ನೊಂದ್ಸಲ. ನಿಜವಾಗ್ಲೂ ಇದು ಒಂದು ಸಂಗೀತ ಸೌರಭ ಸಾಂಸ್ಕೃತಿಕ ಕಾರ್ಯಕ್ರಮ. ಬಹುಶಃ ನಮ್ಮ ಭಾಗದಲ್ಲಿ 12ನೇ ಶತಮಾನದಲ್ಲಿ ಅದ್ಭುತವಾಗಿರುವಂಥ ಬಸವಣ್ಣವರ ಸಾನ್ನಿಧ್ಯದೊಳಗ ಅನೇಕ ಸಂಗೀತ ಸೌರಭ ಕಾರ್ಯಕ್ರಮಗಳು ನಡೀತಾ ಇದ್ವು ಅವತ್ತಿನ ಕಾಲದಲ್ಲಿ. ಆದರೆ ಇವತ್ತಿನ ಕಾಲದಲ್ಲಿ ಸಂಗೀತವನ್ನು ಕೇಳುವ ಆನಂದವನ್ನು ಪಡುವಂತ DVG ಅವರು ಹೇಳ್ತಾರೆ. DVG ಅವರು ಬಹಳ ಸುಂದರವಾಗಿರುವಂತ ಮಾತು ಹೇಳ್ತಾರೆ. ಏನು ಅಂತ ಕೇಳಿದ್ರೆ, ಬಹಳ ಲಕ್ಷ ಕೊಟ್ಟು ಕೇಳ್ರಿ ಅವ. ಸ್ವಲ್ಪ ಜೋರಾಗಿ ಜಯಘೋಷ ಮಾಡಿ. ಊಟ ಮಾಡಿ ಬಂದಿರಲ್ಲ ನೀವೆಲ್ಲ, ಅಪ್ಪವ್ರೇನೋ ಪ್ರಸಾದ ಮಾಡಿಲ್ಲ. ವೇದಿಕೆ ಮೇಲೆ ಕೂತಿರುವಂತ ಎಲ್ಲ ಗಣ್ಯಾತಿ ಗಣ್ಯರು ಹಾಗೆ ಕೂತಾರೆ. ನೀವು ಹೆಂಗ್ ಮಾಡಿರಿ ಅಂದ್ರೆ, ಒಬ್ಬರ ತಲೆ ಮೇಲೆ ಕೈ ಇಟ್ಟು ನಾ ಹೋಗ್ತೀನಿ ಆಮೇಲೆ ಬಾ ಅಂತ ನೀವು ಕರೆದಿರಿ, ಹೌದಲ್ಲ? ನಡು ಮಧ್ಯೆ ಭಾಷಣ ಮಾಡುವಂತ ಸಂದರ್ಭ ಖಾಲಿ ಆಗಿತ್ತು, ಮತ್ತೆ ಫುಲ್ ಆಗಿಬಿಟ್ಟು ನೋಡ್ರಿ. ನೀವೆಲ್ಲ ಊಟ ಮಾಡಿ ಬಂದೀರಿ. ಅದಕ್ಕೆ ಹೇಳ್ತಾರೆ, ಪೆಹಲೆ ಪೇಠೋಬಾ ಬಾದ್ ಮೇ ವಿಠೋಬಾ ಅಂತ. ಅಂದ್ರೆ ನೀವೆಲ್ಲ ಪ್ರಸಾದ ಮಾಡಿ ಸೇವನೆ ಮಾಡಿ ಬಂದೀರಿ. ಇನ್ನು ನನ್ನ ಮಾತು ಆಗಿದ ಮೇಲೆ ಅಪ್ಪವ್ರು ಒಂದು ತಾಸು ಪ್ರವಚನ ಮಾಡೋರಿದ್ದಾರೆ.
ಒಂದು ತಾಸು ಪ್ರವಚನ ಮಾಡೋರು ಇವರವರು. ಹೀಗಾಗಿ ಯಾರೂ ಕೂಡ ಗಲಾಟೆ ಮಾಡಬೇಡ್ರಿ. ಬಹುಶಃ DVG ಅವರು ಬಹಳ ಸುಂದರವಾಗಿರುವಂಥ ಮಾತು ಹೇಳ್ತಾರೆ, ಸಂಗೀತವನ್ನು ಕೇಳಿ ಆನಂದವನ್ನು ಪಡುವಂತ ಕೇಳೋರು. ಸಂಗೀತ ಕೇಳಬೇಕು, ಬರೀ ಆನಂದ ಪಟ್ಟರೆ ಹೆಂಗ್ರಿ? ಸಂಗೀತ ಹೆಂಗೆ ಬೆಳಿಬೇಕು? ಸಂಗೀತ ಏನಾದ್ರೂ ಬೆಳಿಬೇಕಾಗಿತ್ತಂದ್ರೆ ಹೆಂಗೆ? ಒಂದಿಟ್ಟು ಪ್ರೋತ್ಸಾಹ ಮಾಡ್ಬೇಕು. ಯಾವ ರೀತಿ ಪ್ರೋತ್ಸಾಹ? ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹ ಮಾಡ್ರಿ. ಅದ್ರ ಜೊತೆಗೇನೆ ನೀವೇನಂತೀರಿ? ಬಹುಮಾನ ಅಂತೀರಿ, ಏನಂತೀರಿ ನೀವು? ಬಹುಮಾನ ಅಂತೀರೇನು? ಏ ಭಾಳ ಚಂದ ಹಾಡ ಹಾಡಿದ್ರಿ ಅಂತ ಗೋಣ ಹಾಕಿ ಮನೆಗೆ ಹೋಗೋದಕ್ಕಿಂತ ಒಂದಿಷ್ಟು ಕೈ ಇತ್ತಂದ್ರೆ ಚಪ್ಪಾಳಿ ತಟ್ರಿ, ಕೈ ಇತ್ತಿಲ್ಲ ಅಂತಂದ್ರೆ ಖುಷಿ ಆಗಿತ್ತು, ಮನಸ್ಸಿಗೆ ಭಾಳ ಆನಂದ ಆಗಿತ್ತು ಅಂದ್ರೆ ಒಂದು 100 ರೂಪಾಯಿ 200 ರೂಪಾಯಿ ಆ ಕಲಾವಿದರಿಗೆ ಕೊಟ್ರೆ ಕಲಾವಿದರು ಬೆಳಿತಾರೆ ಇಲ್ಲೋ ಗೊತ್ತಿಲ್ಲ, ಆ ಕಲೆಗೆ ಕೊಟ್ಟಿರುವಂಥ ಗೌರವ ನಿಮ್ಗೆ ತಡ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಬೇಕಾಗ್ತದೆ. ಮತ್ತು ನಮ್ಮ ಭಾಗದಲ್ಲಿ ಕಲೆ ಉಳಿಬೇಕಾಗಿತ್ತಂದ್ರೆ ಕಲಾವಿದರಿಗೆ ಗೌರವ ಕೊಡಬೇಕು, ಕಲಾವಿದರಿಗೆ ಗೌರವ ಕೊಡ್ಬೇಕಂದ್ರೆ ಕಲೆ ಗೌರವ ಕೊಡಬೇಕು. ಹೌದಾ? ಕಲೆ ನಮ್ಮ ಭಾಗದಲ್ಲಿ ಉಳಿಬೇಕಾಗಿತ್ತಂದ್ರೆ ಇವತ್ತು ನಮ್ಮ ಅಷ್ಟಿಗೆ ನಮ್ಮ ಕಿಟ್ಟಾಪುರ್ ಏನ್ರಿ, ಅವ್ರ 3 ಮಠ ಇದಾವೆ, ಅಷ್ಟಗಿ, ಲೋಹಾರ್, ಕಿಟ್ಟ ಅಂತ. ಆದರೆ ಪರಮ ಸಿದ್ದೇಶ್ವರ ಶಿವಾಚಾರ್ಯ ಪುರಾಣ ಹೇಳ್ತಾರೆ, ಈ ಭಾಗದಲ್ಲಿ ಪುರಾಣ ನಡೆಯಂಗಿಲ್ಲ. ಆದರೆ ಗುಲ್ಬರ್ಗ ಆ ಕಡೆ ಪುರಾಣ ನಡೆದಾಗ ಕಲಾವಿದರು ಅವರಲ್ಲಿ ಹೆಂಗಂತಾರೆ, ಯಪ್ಪ 15 ದಿನ 20 ದಿನ ಪುರಾಣ ಅದ ಅಂದ್ರೆ ನಾನು ಬರ್ತೀನಿ ಅಂತ ಹೇಳ್ತಾರೆ. ಯಾಕಂದ್ರೆ ಆ ಭಾಗದಲ್ಲಿ ಕಲೆ ಗೌರವ ಕೊಡುವಂಥ ಜನರಿದ್ದಾರೆ, ಈ ಭಾಗದಲ್ಲೂ ಇದ್ದಾರೆ. ಆದ್ರೂ ಒಂದೀಟೆ ಕೈ ಗುಜ್ಜು ಮಾಡಿಬಿಡ್ತಾರೆ, ಕೊಡಬೇಕು ಹೆಂಗ, ಕೊಡಬೇಕು ಹೆಂಗಂತ. ಆದರೆ ಇವತ್ತಿನ ಸಂಗೀತ ಸೌರಭ ಕಾರ್ಯಕ್ರಮದಲ್ಲಿ ನಾನು ಹೇಳ್ತೇನೆ, ನೀವೆಲ್ಲ ಕಲಾವಿದರಿದ್ದೀರಿ, ಒಂದಿಷ್ಟು ಕಲೆಯನ್ನು ನೋಡಿ ಆನಂದ ಪಡುವಂಥವ್ರು ಇದ್ದೀರಿ. ಸಂಗೀತ ಕಲೆ ಉಳಿಬೇಕಾಗಿತ್ತಂದ್ರೆ ನಾವು ಗೌರವವನ್ನು ಕೊಟ್ಟು ನಮ್ಮ ಸಂಗೀತ ಕಲೆಯನ್ನು ಉಳಿಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಬ್ಬ ಸುಭಾಷಿತಗಾರ ಹೇಳ್ತಾನೆ, ಸಂಗೀತ ಸಾಹಿತ್ಯ ಕಲಾಹೀನ. ನಮ್ಮ ಕಾಮಣ್ಣ ಸರ್ ಅವರು ಹೇಳಿದ್ರು ನೋಡಿ, ಶಂಭುಲಿಂಗ ಕಾಮಣ್ಣ ಸರ್ ಅವರು, ಸಂಗೀತ ಸಾಹಿತ್ಯ ಕಲಾಹೀನ ಸಾಕ್ಷಾತ್ ಪಶು ಪುಶ್ಚ ವಿಷಾಣ ವಿಹೀನ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಯಾವ ವ್ಯಕ್ತಿಗೆ ಸಂಗೀತ ಸಾಹಿತ್ಯ ಕಲೆ ಮೇಲೆ ಅವನಿಗೆ ಆಸಕ್ತಿ ಇರುವುದಿಲ್ಲೋ ಅವ ಪಶುವಿನಂತೆ ಅಂತಕ್ಕಂಥ ಮಾತನ್ನ ಅನುಭವಿಗಳು ಹೇಳ್ಕೊಂಡ್ ಬಂದಿದ್ದಾರೆ ಅಂತ ಕೇಳಿದ್ರೆ, ನಮ್ಮ ಸಂಗೀತದ ಮೇಲಾದರೂ ಒಂದಿಷ್ಟು ಆಸೆ ಇರಬೇಕು, ಸಾಹಿತ್ಯ ಮೇಲಾಗಲಿ, ಅದ್ರ ಜೊತೆಗೇನೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ, ಮತ್ತೊಂದ್ರ ಮೇಲೆ ಯಾವುದಾದ್ರೂ ಒಂದು ಕಲೆ ಮೇಲೆ ನಿಮ್ಮ ಆಸಕ್ತಿ ಇತ್ತು ಅಂದರೆ ನಿಮ್ಮ ಮಾನವರಾಗಿರುವಂಥದ್ದಕ್ಕೂ ಕೂಡ ಸಾರ್ಥಕತೆ ಆಗ್ತದೆ. ಯಾವುದೂ ಇರಲಿಲ್ಲ ಅಂತಂದರೆ ಕೈಸಾ ಆಯೇ ವೈಸಾ ಗೈ, ಹೆಂಗೆ ಬಂದರೆ ಹಂಗೆ ಹೋಗೋದು ಬೇಕಾಗಿಲ್ಲ. ಒಂದಿಷ್ಟು ಸೇವೆಯನ್ನು ಮಾಡೋಣ. ಇವತ್ತು ನಮ್ಮ ಸೂರ್ಯಕಾಂತ ಮಲ್ಶೆಟ್ಟಿ ಇವರೆಲ್ಲ ಹಿರಿಯ ಕಲಾವಿದರು, ಬಹುಶಃ ಇವರೆಲ್ಲ ಸೇವೆಯನ್ನು ಮಾಡ್ತಾರೆ. ಯಾವ ರೀತಿ ಅಂದ್ರೆ ಅಲ್ಲಿ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಕಲೆ ಉಳಿಬೇಕು ಅಂತಕ್ಕಂಥ ಭಾವ. ಬಹುಶಃ ಇವತ್ತು ಮಾಡಿರುವಂಥ ಉದ್ದೇಶ ಏನು ಅಂತ ಕೇಳಿದ್ರೆ ಕಲೆ ಉಳಿಬೇಕು, ಕಲೆಗೆ ನಾವೆಲ್ಲ ಪ್ರೋತ್ಸಾಹ ಮಾಡಬೇಕು ಅಂತ ಇವತ್ತು ವಿಶೇಷವಾಗಿ ಕಾರ್ಯಕ್ರಮಕ್ಕೆ ನಮ್ಮ ಸಿದ್ದರಾಮ್ ಸಿಂಧೆ ಅವರು ಬಂದಿದ್ದಾರೆ, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಹೆಬ್ಬಾಳಿ ಸರ್ ಅವರು ಬಂದಿದ್ದಾರೆ. ನಾನು ಅವರಿಗೆ ಒಂದು ವಿನಂತಿಯನ್ನು ಮಾಡ್ತೇನೆ, ಯಾಕಂದ್ರೆ ಪ್ರತಿ ವರ್ಷ ನಮ್ಮ ಮಠದ ಜಾತ್ರೆಗೆ ಅನೇಕ ಕಲಾ ತಂಡಗಳು ಬರ್ತವೆ. ಅವರಿಗೆ ಫೋನ್ ಮಾಡ್ತೀವಿ, ಅವ್ರಿಗೆ ನಾನೇನು ಕೊಡಂಗಿಲ್ಲ. ಒಂದು ಫೋನ್ ಮಾಡಿದೀವಿ ಅಂದ್ರೆ ಆಯ್ತ್ರಿಪ್ಪ ನಿಮ್ಮ ಮಠದ ಭಕ್ತರು ಅಂತಕ್ಕಂಥ ಭಾವದಿಂದ ಎಲ್ಲ ತಾಯಂದಿರು ಬರ್ತಾರೆ, ನಮ್ಮೆಲ್ಲ ತಂದೆಂದರು ಬರ್ತಾರೆ. ಆದರೆ ಇಲ್ಲಿ ಇರುವಂತಹ ಸರ್ ಹೇಳಿದ್ರು, ಸಿದ್ದೆ ಸರ್ ಅವರು, ಕನಿಷ್ಠ 58 ವಯಸ್ಸಾಗಿರಬೇಕು ಅಂತ. ಆದರೆ 50 ನಮ್ಮ ಸರ್ ಅಂದಂಗ ಯಾರೋ ಮಾತಾಡುವಂಥ ಸಂದರ್ಭದಲ್ಲಿ ಭರಾಟೆಯಲ್ಲಿ ಮಾತಾಡಿದ್ರು, 58 ತನಕ ಇರ್ತೀವೋ ಇಲ್ಲೋ ಗೊತ್ತಿಲ್ಲ. ಆದರೆ ಕರ್ನಾಟಕ ಘನಸಾರಕ ಬಹುಶಃ ಕೇವಲ ನಮ್ಮ ತಾಲೂಕಿನಲ್ಲಿ ನಾವು ಮನವಿ ಮಾಡಿದ್ರೆ ಸಾಕಾಗಂಗಿಲ್ಲ, ಇಡೀ ರಾಜ್ಯಾದ್ಯಂತ ಮನವಿ ಮಾಡಬೇಕಾಗ್ತದೆ. ಆದರೆ ನಾನು ಹೇಳುವಂಥದ್ದು, ಇಲ್ಲಿ ತಾಯಂದ್ರಿಗೆ ಅನೇಕ ನಮ್ಮ ಮಠಕ್ಕೆ ಬಂದಿದ್ದಾರೆ, ಪ್ರಶಸ್ತಿ ಪತ್ರಗಳನ್ನು ನಾವು ಕೊಟ್ಟೇವೆ. ಅವರ ಒಂದೇ ಸಂಕಲ್ಪ ಏನು ಅಂದರೆ, ಅಪ್ಪ ಎಲ್ಲ ಮಠಗಳಿಗೆ ಸೇವೆ ಮಾಡೀವ್ರಿ, ಆದರೆ ಹೋಗ್ತೀವಿ ಬರ್ತೀವಿ, ಹೋಗ್ತೀವಿ ಬರ್ತೀವಿ, ಗಾಡಿಗೆ ದುಡ್ಡು ಖರ್ಚಾಗಕತ್ತೈತಿ, ಅದಕ್ಕೆ ಹೆಂಗ್ರ ಮಾಡಿ ನೀವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಹೇಳ್ರಿ ಅಂತಂದ್ರು. ಆದ್ರೆ ಇವತ್ತಿನ ವೇದಿಕೆ ಅದನ್ನು ಕರುಣಿಸಿಕೊಟ್ಟವ್ರು ಯಾರು ಅಂತ ಕೇಳಿದ್ರೆ ನಮ್ಮೆಲ್ಲ ಕಲಾ ಸೌರಭ ಇವತ್ತು ಅವರಿಗೆಲ್ಲ ಹಿಡಿದಿದ್ದಾರೆ ನೋಡ್ರಿ. ನೀವೆಲ್ಲ ಭೇಟಿಯಾರ ಅವ್ರಿಗೆ ಸರಿ, ಮಾತು ಸಿಗಂಗಿಲ್ಲ, ಹೀಗೆ ಸಿಕ್ಕ್ಯಾರ. ಏನ್ರಿ 58 ಮೇಲ್ಪಟ್ಟ ಆಗಿದಂಥವ್ರು, 58 57 ಆಗಿದವ್ರು ಎಷ್ಟು ಜನ ಇದ್ರ ಕೈ ಎತ್ರಿ ನೀವು? ಎಷ್ಟು ಜನ ಆಗ್ಯದ? ಹೀಗೆ ಸರ್ ಎದುರು ಕೇಳಕತ್ತೀನಿ, ಎತ್ರಿ ಸರ್. ಆಲ್ರೆಡಿ ಎಲ್ಲರದು 57 58 ವಯಸ್ಸಾಗಿದೆ. ಭಾಳ ಜನರ ಅಭಿಲಾಷೆ ಏನು ಅಂತ ಕೇಳಿದ್ರೆ, ಮಾಶಾಸನ ಬರ್ತಾ ಇಲ್ಲ, ಮಾಶಾಸನ ಬರ್ತಾ ಇಲ್ಲ ಅಂತ ಮಠಕ್ಕೆ ಬರ್ತಾರೆ. ಅವರ ಕಡುಬಡತನ ಪರಿಸ್ಥಿತಿ ನಮ್ಮ ಮಠದಲ್ಲಿ ಯಾವಾಗ ಕರೆದ್ರು ಕೂಡ ಅವರು ಬಂದು ಸೇವೆಯನ್ನು ಮಾಡ್ತಾರೆ. ಆ ಸೇವೆ ಮಾಡಿರುವಂಥ ಕಡುಬಡತನ ಪರಿಸ್ಥಿತಿಯಲ್ಲಿ ಕಲೆಯನ್ನು ಗೌರವ ಕೊಡ್ತಾ ಇದ್ದಾರೆ ಎಲ್ಲ ತಂದೆ ತಾಯಂದರು. ಹೀಗಾಗಿ ಅವರಿಗೆ ದಯಮಾಡಿ ಅವರ ಸಮಯವನ್ನು ದುರುಪಯೋಗ ಮಾಡಿಕೊಳ್ಳಲಾರ್ದೇನೆ. ಒಂದು ಸಲ ಎರಡು ಸಲ ಸುಮಾರು ಸಲ ಬಂದೀವಪ್ಪವ್ರೆ. ಈಗ ಯಾರೋ ಅವರು ಬಂದಾಗ ಅಂದರು, ಏನಪ್ಪ ನಾ ಏನು ಆಸೆ ಇಟ್ಟಿಲ್ಲ, ಅದು ಬರ್ತದೋ ಬಿಡ್ತದೋ, ನಾ ಕಲಾ ಸೇವೆ ಮಾಡಿ. ನಮ್ಮ ಸೂರ್ಯಕಾಂತ್ ಬಿರಾದರ್ ಅವ್ರ ಮುಂದೆ ಹೇಳಿದ್ರು, ನಾ ಆಸೆ ಇಟ್ಟಿಲ್ಲ. ಆವಾಗ ಸೂರ್ಯಕಾಂತ್ ಬಿರಾದರ್ ಅವರು ಒಂದು ಮಾತು ಹೇಳಿದ್ರು, ನಾವು ಆಶಾವಾದಿಗಳಾಗಿರ್ಬೇಕು, ನಿರಾಶವಾದಿಗಳಾಗಿರಬಾರ್ದು ಅಂತಕ್ಕಂಥ ಮಾತು ಹೇಳಿದ್ದಾರೆ. ನೀವು ಆಶಾವಾದಿಗಳಿದ್ರಿ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಈ ಮಾತು ನಾನು ಸಿದ್ದೇಶ್ವರ ಅವರಿಗೆ ಮನವಿಯನ್ನು ಮಾಡಿದ್ದೇನೆ. ಬಹುಶಃ ನೀವು ಮತ್ತೆ ಬೀದರ್ಗೆ ಹೋಗಿ ಅವರು ಒಂದು ಏನಂದ್ರೆ ಅಂತ ಕೇಳಿದ್ರೆ, ನಮ್ಮ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಅಂದ್ರೆ ಸುಮ್ಮನೆ ಕೊಡಂಗಿಲ್ಲ ಅವರೆಲ್ಲ. ನಿಮ್ಮ ಜನಪದ ಆಗಿರ್ಬೋದು, ಮತ್ತೆ ಅನೇಕ ಸೇವೆಯನ್ನು ಮಾಡ್ತಾ ಇದ್ರಲ್ಲ, ಯಾವ್ಯಾವ ಪೇಟೆ ಆಗಿರ್ಬೋದು, ತಬಲಾ ಆಗಿರ್ಬೋದು, ಆ ಎಲ್ಲವನ್ನ ಅವ್ರು ವೀಕ್ಷಣೆ ಮಾಡ್ತಾರೆ. ಅಂದ್ರೆ ಸುಮ್ಮನೆ ಕೊಡಂಗಿಲ್ಲ ಅವ್ರು. ಆದರೆ ಆ ವೀಕ್ಷಣೆಯಲ್ಲಿ ಮಾಡಿರುವಂಥ ನೀವೆಲ್ಲ ಅವ್ರು ಮಾಡಿರುವಂಥ ಸರ್ ಏನು ನೋಡ್ತಾರೆ, ಅವರಿಗೆ ಮನಸ್ಸಿಗೆ ಬಂತು ಅಂದರೆ ನಿಮಗೆ ಮಾಶಾಸನ ಪ್ರಾರಂಭ ಆಗ್ತದೆ. ಆದರೆ ನೀವೆಲ್ಲ ಒಂದು ಎರಡು ವಚನ ಕಲೀಲಾರದನೆ ಜನಪದ ಆಗಿರ್ಬೋದು, ಸುಗಮ ಸಂಗೀತ ಆಗಿರ್ಬೋದು, ವಚನಗಳಾಗಿರ್ಬೋದು, ಮತ್ತು ಶಾಸ್ತ್ರೀಯ ಸಂಗೀತ ಅಂತ ನಾ ಹೇಳಂಗಿಲ್ಲ. ಆದರೆ ಎಲ್ಲ ಕಲೆಯನ್ನು ಕಲಿಸಿ ಪರಿಪಕ್ವವಾಗಿ ನೀವು ಹೋದ್ರಿ ಅಂದರೆ ನಿಮ್ಮೆಲ್ಲರಿಗೂ ಕೂಡ ತಿಂಗಳದ ಮಾಶಾಸನ ಬಂದೇ ಬರ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಬೇಕಾಗ್ತದೆ. ಹೀಗಾಗಿ ಇಲ್ಲಿ ಬಂದಂಥ ಎಲ್ಲ ತಾಯಂದಿರು ಏನು ಕೊರಗು ಅಂತ ಕೇಳಿದ್ರೆ, ನಮಗೆ ಬಂದಿಲ್ಲಪ್ಪ, ಸುಮಾರು ವರ್ಷ ಆಯ್ತು, 25 ಸರ್ಟಿಫಿಕೇಟ್ ನಾ ತಗೊಂಡೇನಪ್ಪವ್ರೆ. ಆ ಮಠಕ್ಕೆ 30 ವರ್ಷ ಆಯ್ತು ನಾವು ಸೇವೆ ಮಾಡತ್ತೀವಿ, ಇನ್ನೂ ಬಂದಿಲ್ಲ. ಇನ್ನು ಯಾವಾಗ ಬರ್ತದೆಯಪ್ಪ, ಯಾವಾಗ ಬರ್ತದ ಅಂತ ಕೇಳಕತ್ತಾರೆ ಸರ್. ಹೀಗಾಗಿ ನಮ್ಮ ರಾಜ್ಕುಮಾರ್ ಸರ್ ಇದ್ದಾರೆ, ಅದ್ರ ಜೊತೆಗೇನೆ ಸಿದ್ದರಾಮ್ ಸಿದ್ದೆ ಸರ್ ಇದ್ದಾರೆ. ನಾ ನಿಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ, ಆದಷ್ಟು ಬೇಗನೆ ಎಲ್ಲ ತಾಯಂದ್ರಿಗೆ ಮಾಶಾಸನ ಬರುವಂಥ ಕಾರ್ಯವನ್ನ ತಾವು ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ. ಚಪ್ಪಾಳಿ ಕಮ್ಮಿ ಹೊಂಟಾವ, ಯಾಕೋ ಜೋರು ಹೊಡ್ರಿ, ಅವ್ರಿಗೆ ಖುಷಿ ಆಯ್ತದ. ಈ ಕಾರ್ಯಕ್ರಮ ಇಟ್ಟಿರುವಂತ ಉದ್ದೇಶ ಹಿಂದೆ ಬೇರೆ ಬಹಳ ಇದೆ. ಯಾಕಂದ್ರೆ ಎಲ್ಲ ಕಲಾವಿದರಿಗೆ ಸೇರಿಸಬೇಕು, ಅಂತ ಗಣ್ಯರನ್ನು ಬರಮಾಡ್ಕೊಳ್ಬೇಕು, ಅವರಿಂದ ನಮ್ಮ ಅನುತನಗಳನ್ನು ಹೇಳ್ಕೊಂಡಾಗ ಅವರು ಸ್ವೀಕಾರ ಮಾಡ್ತಾರೆ ಅಂತಕ್ಕಂಥ ಭಾವದಿಂದ ಬಹಳ ಸುಂದರವಾಗಿರುವಂಥ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಆಯೋಜನೆ ಮಾಡಿರುವಂಥ ಎಲ್ಲ ಸೇವಾದಾತರಿಗೆ ಬಹುಶಃ ಎಷ್ಟು ಡಿಸಿಪ್ಲಿನ್ ಆಗಿ ಆಯೋಜನೆ ಮಾಡ್ಯಾರ ಅಂದ್ರೆ ಇಷ್ಟೆಲ್ಲ ಕಲಾವೃಂದದವರನ್ನು ಸೇರಿಸ್ಯಾರ. ಇದು ಒಂದೂರಿನ ಕಲಾವೃಂದ ಅಲ್ಲ, ಬೇರೆ ಬೇರೆ ಹಳ್ಳಿಗಳಿಂದ ಬಂದಿದ್ದಾರೆ. ಆ ಜೊತೆಗೇನೆ ಬೇರೆ ಬೇರೆ ತಾಲೂಕಿನಿಂದ ಕೂಡ ಈ ಮಠಕ್ಕೆ ಬಂದು ಈ ಒಂದು ಕಲಾ ಸೌರಭ ಕಾರ್ಯಕ್ರಮಕ್ಕೆ ತಾವೆಲ್ಲ ಧಾವಿಸಿದ್ರೆ ನಿಮಗೊಂದು ಮಾತನ್ನು ಹೇಳ್ತೇನೆ. ಇಲ್ಲಿವರೆಗೂ ಬಹಳ ಜನ ಅತಿಥಿ ಮಹೋದಯರು ಮಾತಾಡಿದ್ದಾರೆ. ನಾನು ಒಂದು ಮಾತನ್ನು ಹೇಳಿ ಮುಗಿಸ್ತೇನೆ. ಏನು ಅಂತ ಕೇಳಿದ್ರೆ, ಜೀವನದಲ್ಲಿ ನಾವೆಲ್ಲ ಇರುವಂಥ ಈ ಮಾನವ ಬದುಕಿಗೆ ಬಂದೀವಿ. ಇಲ್ಲಿ ಬಂದಿದ ಮೇಲೆ ಒಂದಿಷ್ಟು ನಾವೇನು ಮಾಡಬೇಕು ಅಂದ್ರೆ ಅನುಭಾವಿಗಳ, ಹಿರಿಯರ, ಸಂತರ, ಮಹಾಂತರ ಚಿಂತನೆಗಳನ್ನು ಕೇಳಬೇಕು. ಆ ಜೊತೆಗೆ ಈ ಕಡೆ ಕೇಳಿ ಈ ಕಡೆಯಿಂದ ಬಿಡುವಂಥ ಜೀವಿಗಳ ನೀವು ಆಗ್ಬಾರ್ದು. ಏನ್ರಿ, ಯಾಕೆ ಆಗ್ಬಾರ್ದು ಅಂತ ಕೇಳಿದ್ರೆ, ಈ ಜೀವನ ಬಹಳ ಜನ ಅತಿಥಿ ಮಹೋದಯರು ಮಾತಾಡಿದ್ದಾರೆ, ಯಾರು ಎಷ್ಟಿಲ್ಲಿ ತನಕ ತಿಳ್ಕೊಂಡ್ರೆ ಏನೋ ಗೊತ್ತಿಲ್ಲ, ಆದ್ರೆ ಒಂದೊಂದು ಪ್ರಸಂಗದಲ್ಲಿ ಬ್ಯಾರೆನೇ ವಿಚಾರ ಆಗ್ತಾವ. ಹೆಂಗ ಆಗ್ತಾವ ಅಂತ ಕೇಳಿದ್ರೆ, ಒಬ್ಬ ವ್ಯಕ್ತಿ ಹುಡುಗ ಶಾಲೆಗೆ ಹೊಂಟಿದಂತ್ರಿ, ಭಾಳ ಲಕ್ಷ ಕೊಟ್ಟು ಕೇಳ್ರೆ. ಶಾಲೆಗೆ ದಿನನಿತ್ಯ ಹೋಗ್ತಾ ಇದ್ದ. ಅಲ್ಲಿ ಶಿಕ್ಷಕರು ಏನ್ ಕೇಳಿದ್ರು ಅಂದ್ರೆ, ಅಲ್ಲೋ ನಿನಗೆ ಯಾವಾಗಲೂ ಕೂಡ ಎಷ್ಟು ಹೇಳ್ತೀನಿ ನಿನಗೆ ಎಲೆಕ್ಟ್ರಿಸಿಟಿ ಅಂತ, ನೀ ಮತ ಎಲೆಕ್ಟ್ರಿಸಿಟಿನೇ ಅಂತಿಲ್ಲ ಅಂತ ಶಿಕ್ಷಕರಂದ್ರು. ಹೌದ್ರಿ ಸರ್, ಹೇಳಿ ಈಗ ಹೇಳು ಅಂತ ಶಿಕ್ಷಕರಂದ್ರು. ಹೌದು ಸರ್, ಎಲೆಕ್ಟ್ರಿಸಿಟಿ ಅಂದವ. ಸರಿ, ಮತ್ತೆ ಸಿಟ್ಟು ಬಂತ, ಅಲ್ಲೋ ಎಲೆಕ್ಟ್ರಿಸಿಟಿ ಇಲ್ಲ ಎಲೆಕ್ಟ್ರಿಸಿಟಿ ಅಂತ ಹೇಳಿದ್ರು. ಹೌದ್ರಿ ಸರ್, ನೀವು ಹೇಳೋದೇ ಖರೆ ಅದ, ಎಲೆಕ್ಟ್ರಿಸಿಟಿ ಅಂದ. ಸರಿಗೆ ಭಾಳ ಸಿಟ್ಟು ಬಂತು. ಸಿಟ್ಟು ಬಂದಿದ ಮೇಲೆ ಇವ ಎಲೆಕ್ಟ್ರಿಸಿಟಿನೇ ಅಂತ ಇದಾನಲ್ಲ ಅಂತಂದು ಒಂದು ದಿನ ಎರಡು ದಿನ ಹೋಗಿದ ಮೇಲೆ ಸುಮಾರು ದಿನ ಆಗಿದ ಮೇಲೆ ಅವರ ತಂದೆ ಮಾರ್ಕೆಟಿಗೆ ಬಂದಿದ್ದ. ಮಾರ್ಕೆಟಿಗೆ ತರಕಾರಿ ತರಕ ಬಂದಿದ್ದ. ಅವಾಗ ಆ ತಂದೆಗೆ ಹೇಳ್ತಾರೆ ಗುರುಗಳು, ಶಿಕ್ಷಕರು, ಅಲ್ರಿ ನಿಮ್ಮ ಮಗನಿಗೆ ಎಷ್ಟೆಲ್ಲ ಒತ್ತಾಯ ಮಾಡಿ ಹೇಳಕತ್ತೀನಿ ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿ ಅಂದ್ರೆ ನಿಮ್ಮ ಮಗ ಹೇಳ್ತಾನೆ ಎಲೆಕ್ಟ್ರಿಸಿಟಿನೇ ಅಂತಾನ. ಅದಕ್ಕೆ ತಾವಾದರೂ ಮನೆಗೆ ಬಂದಾಗ ನಿಮ್ಮ ಮಗನಿಗೆ ತಿಳಿಸಿ ಹೇಳ್ರಿ, ಎಲೆಕ್ಟ್ರಿಸಿಟಿ ಅಂತ ಹೇಳ್ರಿ ಅಂತ ಗುರುಗಳು ತಂದೆಗೆ ಹೇಳಿದಾಗ ತಂದೆ ಏನ್ ಅನ್ಬೇಕ್ರಿ, ಅವನ ಕ್ಯಾಪೆಸಿಟಿನೇ ಹುಟ್ಟಿದ ಅಂದವ.
ಕೆಪಾಸಿಟಿ ಹೇಳಿಲ್ರಿ, ಅವನ ಕೆಪಾಸಿಟಿ ಹೊಟ್ಟೆ ಅದ ಅಂತ ಹೇಳ್ಬೇಕಾಗಿತ್ತು. ತಂದೆ ಹೇಳ್ದ, ಅವನ ಕೆಪಾಸಿಟಿನೇ ಹೊಟ್ಟೆ ಅದ ರೀ ಅಂತ ಹೇಳ್ದ. ಗುರುಗಳಿಗೆ ಭಾಳ ಸಿಟ್ಟು ಬಂತು. ಅಲ್ಲ, ಮಗನಿಗೆ ಕೇಳಿದ್ರೆ ಎಲೆಕ್ಟ್ರಿಸಿಟಿ ಅಂತಾನ, ತಂದೆ ಕೇಳಿದ್ರೆ ಕೆಪಾಸಿಟಿ ಅಂತಾನ, ಅವ್ರ ಅಜ್ಜಗರ ಹೋಗಿ ಕೇಳ್ಬೇಕಂತ ಒಂದು ದಿನ ಗುರುಗಳು ಪ್ರಯತ್ನ ಮಾಡಿ, ಯಾಕ ಮಕ್ಕಳಿಗೆ ಸರಿದಾರಿಗೆ ತರಬೇಕಾಗಿತ್ತು. ಅಜ್ಜನ ಹತ್ರ ಹೋಗಿ, ಮನ್ಯಾಗ ಅಜ್ಜ ಕೂತಿದ್ದ, ಅಜ್ಜಗೆ ಹೋಗಿ ಕೇಳ್ತಾನೆ, ಅಜ್ಜ ನಿಮ್ಮ ಮಗನಿಗೆ ನಿಮ್ಮ ಮೊಮ್ಮಗನಿಗೆ ನಾ ಹೇಳಿದೆ ಶಾಲೆಯಲ್ಲಿ ಎಲೆಕ್ಟ್ರಿಸಿಟಿ ಅಂದ್ರೆ ಎಲೆಕ್ಟ್ರಿಸಿಟಿ ಅಂತಾನ, ಮಾರ್ಕೆಟಾಗ ನಿಮ್ಮ ಮಗ ಸಿಕ್ಕಿದ್ದ, ನಿಮ್ಮ ಮಗನಿಗೆ ನಾ ಮತ್ತೆ ಹೇಳಿದೆ, ನೋಡಪ್ಪ ನಿನ್ನ ಮಗನಿಗೆ ಎಲೆಕ್ಟ್ರಿಸಿಟಿ ಅನ್ನೋ ಅಂತಂದ್ರೆ ಅವ ಅಂದ ಅವನ ಕೆಪಾಸಿಟಿನೇ ಹುಟ್ಟಿದ ಅಂತ ಹೇಳ್ದ. ಅದಕ್ಕೆ ತಾವಾದರೂ ನಿಮ್ಮ ಮಗನಿಗೆ ನಿಮ್ಮ ಮಗನಿಗೆ ತಿಳಿಸಿ ಹೇಳ್ರಿ ಅಂತ ಹೇಳ್ದ. ಆದ್ರೆ ಅವ ಅಂದ, ಅವ್ರು ಯಾವತ್ತೂ ಕೂಡ ಯೂನಿವರ್ಸಿಟಿನೇ ಹತ್ತಿಲ್ಲ ಅಂದ್ರು. ಅವ್ರು ಯೂನಿವರ್ಸಿಟಿ ಹೇಳಿಲ್ರಿ, ಅವ ಯೂನಿವರ್ಸಿಟಿ ಬಾಗಿಲೇ ಹತ್ತಿಲ್ಲ ಅಂದಿದ ಮೇಲೆ ಇವನಿಗೆ ಆಶ್ಚರ್ಯ ಆಯ್ತು. ಅಲ್ಲ, ಎಲೆಕ್ಟ್ರಿಸಿಟಿ ಅಂತಾನ ಅಪ್ಪ, ಕೆಪಾಸಿಟಿ ಅಂತಾನ ಅಜ್ಜ, ಯೂನಿವರ್ಸಿಟಿ ಅಂತಾನ ಅಂತಂದು ಮುತ್ತಜ್ಜ ಕೂತಿದ್ದ ಅಲ್ಲೇ ಪಕ್ಕದಲ್ಲಿ. ಸಿಟ್ಟು ಬಂತು ಗುರುಗಳಿಗೆ, ಹೆಂಗಾದ್ರೂ ಮಾಡಿ ಮಕ್ಕಳಿಗೆ ತಿದ್ದಿ ತೀಡಿ ಬೈದು ಬುದ್ಧಿ ಕಲಿಸ್ಬೇಕಾಗಿತ್ತು. ಅದಕ್ಕೆ ಆ ಮಾತುಗಳನ್ನ ತಂದೆಯಿಂದ ಅಜ್ಜನಿಂದ ಮುತ್ತಜ್ಜನಿಂದ ಸರಿಪಡಿಸ್ತಾರೇನೋ ಅಂತಕ್ಕಂಥ ಭಾವದಿಂದ ನಾ ಮನೆಗೆ ಬಂದೇನೆ, ಮುತ್ತಜ್ಜ ಕೂತಾನಲ್ಲ ಮೂಲ್ಯಾಗ, ಅವನಿಗಾದ್ರೂ ಹೋಗಿ ಹೇಳ್ಬೇಕಂತಂದು ಇವಾಗ ಗುರುಗಳು ಶಿಕ್ಷಕರು ಮುತ್ತಜ್ಜನ ಹತ್ರ ಹೋಗ್ತಾರೆ. ಮುತ್ತಜ್ಜ ಆರಾಮೇನಂತಂದಾಗ ಹ್ಞೂ ಆರಾಮ ಅಂತ, ವಯಸ್ಸಾಗಿತ್ತು ಆರಾಮ ಅಂತಂದ. ಅಂದಿದ ಮೇಲೆ ನಿಮ್ಮ ಮರಿ ಮೊಮ್ಮಗನಿಗೆ ಹೇಳ್ತೇನೆ ಎಲೆಕ್ಟ್ರಿಸಿಟಿ ಅಂದ್ರೆ ಎಲೆಕ್ಟ್ರಿಸಿಟಿ ಅಂತಾನ, ನಿಮ್ಮ ಮೊಮ್ಮಗನಿಗೆ ಹೇಳಿದ್ರೆ ಕೆಪೆಕಿಟಿ ಅಂತಾನ, ನಿಮ್ಮ ಮಗನಿಗೆ ಇನ್ವರ್ಕಿಟಿ ಅಂತಾನ. ಅದಕ್ಕೆ ಇವ್ರ ಮೂಗರಿಗೆ ನೀವೇ ಹೇಳ್ಬೇಕ್ರಿ, ಹಂಗಾರ ಮಾಡಿ ಅವರಿಗೆ ಒಳ್ಳೆ ವರ್ಡ್ಗಳನ್ನು ಅನಿಸುವಂಥದ್ದು ಕಲಿಸ್ರಿ ಅಂತ ಹೇಳಿದಾಗ ಮುತ್ತಜ್ಜ ಅಂದ, ಅಲ್ರಿ ಇವತ್ತು ನನಗೆ ಹೇಳಿರಿ, ಈ ಮಾತು ಹೊರಗೆ ಹೇಳ್ಬೇಡ್ರಿ, ಪಬ್ಲಿಕಿಟಿ ಮಾಡಬೇಡ್ರಿ ಅಂದವ. ಇದು ಯಾರಿಗೂ ಪಬ್ಲಿಕಿಟಿ ಮಾಡಬೇಡ ಅಂತ, ಇವ್ರ ಕೆಪಕಿಟಿ ಇವ್ರ ಕಿಟಿಕಿಟಿನೇ ಬೇಡ ಅಂತ ಹೋಗ್ಬಿಟ್ಟಂತ ಗುರುಗಳು. ಹೇಳುವಂಥ ತಾತ್ಪರ್ಯ ಅಂತ ಕೇಳಿದ್ರೆ ಇದು ಒಂದು ಥರ ಹಾಸ್ಯವಾಗಿದ್ರು ಕೂಡ ವೇದಿಕೆ ಮೇಲೆ ಅನೇಕ ಅನುಭಾವಿಗಳ ಮಾತುಗಳನ್ನು ಆಡಿದ್ದಾರೆ. ಬಹುಶಃ ಅವ್ರ ಮಾತುಗಳನ್ನು ಈ ಕಡೆ ಕೇಳಿ ಈ ಕಡೆಯಿಂದ ಹೋಗುವಂಥ ಜೀವಿಗಳಾಗಬಾಡ್ರಿ. ಒಟ್ಟಾರೆ ಒಂದಿಷ್ಟು ಜೀವನ ಉದ್ಧಾರ ಆಗ್ಬೇಕಾಗಿತ್ತಂದ್ರೆ ಶರಣರ, ಸಂತರ, ಅನುಭಾವಿಗಳ ಚಿಂತನೆಗಳನ್ನು ಮಾಡಬೇಕು. ಅದಕ್ಕೆ ಶರಣರು ಹೇಳಿದ್ರು, ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗೋದ್ರ ಮುನ್ನ, ಶರೀರ ಗೂಡು ಹೋಗೋದ್ರ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲು ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದಪ್ಪ ಅಳೆಯದ ಮುನ್ನ, ಮುಂದೇನು ಹೇಳ್ಯಾರಿ, ಮರೆಯದೇ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವ, ಮರೆಯದೇ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದ್ದಾರೆ.
ಹಾಗಾಗಿ ಮರೆಯದೆ ನಾವೇನ್ ಮಾಡೋಣ ಅಂದ್ರೆ ಭಗವಂತನನ್ನ ಸ್ಮರಣೆಯನ್ನ ಮಾಡೋಣ ಅಂತ ಒಂದು ಭಗವಂತನ ಸ್ಮರಣೆ ಮಾಡಿದಾಗ ನಮ್ಮ ಜೀವನ ಇನ್ನೂ ಎತ್ತರ ಮಟ್ಟಕ್ಕೆ ಹೋಗುವಂತ ಸಾಧ್ಯತೆಗಳು ಆಗ್ತವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಇವತ್ತು ಬಹಳ ವಿಶೇಷ ಸನ್ಮಾನ. ಬಹುಶಃ ನಮ್ಮ ಮಠಕ್ಕೆ ಬಂದವರೆಲ್ಲ ಕೇಳಿದ್ರು, ಎಲ್ಲ ಆಯೋಜಕರು, ಬಹುಶಃ ನಾನಂತೆ ಯಾರಿಗೆ ಹಾಕೋದ್ರು ನೋಡ್ರಿ ಅಂದಾಗ, ಬಹುಶಃ ನಿಜ ಕೂಡ ಬಹಳ ಒಳ್ಳೆಯ ಒಂದು ನಮ್ಮ ಮಲ್ಲಿಕಾರ್ಜುನ ಗುಂಗೆ ಅವರಾಗಲಿ, ಸುಭಾಷ್ ಚಂದ್ರ ನಾಗರಳ್ಳಿ ಸರ್ ಅವರು ಬಹಳ ಒಳ್ಳೆಯ ಅತಿಥಿ ಮಹೋದಯವರನ್ನ ವಿಶೇಷ ಸನ್ಮಾನಿತರಲ್ಲಿ ಸನ್ಮಾನವನ್ನ ಇವತ್ತ ಈ ಮಠದಲ್ಲಿ ಮಾಡಿಸಿದ್ದಾರೆ. ಹೀಗೆ ಈ ಕಾರ್ಯಕ್ರಮ ಇವತ್ತಿನಿಂದ ಪ್ರಾರಂಭ ಆಗಿದೆ. ಈ ಕಾರ್ಯಕ್ರಮ ನಿರಂತರವಾಗಿ ನಡೀತದೆ, ಪ್ರತಿ ವರ್ಷ ನಡೆಯುವಂಥ ಕಾರ್ಯಕ್ರಮ. ಹೀಗಾಗಿ ಈ ಕಾರ್ಯಕ್ರಮವನ್ನು ನೀವು ಎಲ್ಲೇ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ, ಹೋಗ್ರಿ, ಪರವಾಗಿಲ್ಲ. ಆದರೆ ವರ್ಷಕ್ಕೆ ಒಂದು ಸಲ ಗವಿಮಠದಲ್ಲಿ ಈ ಒಂದು ಸಂಗೀತ ಸೌರಭ ಕಾರ್ಯಕ್ರಮಕ್ಕೆ ತಾವೆಲ್ಲ ಬರಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಹೀಗಾಗಿ ಈ ಕಾರ್ಯಕ್ರಮ ನಿರಂತರವಾಗಿ ನಡಿಬೇಕು. ನಿಮಗೆಲ್ಲ ಇವತ್ತು ನೋಡ್ರಿ ಸಮಯ ಸಿಗಲಿಲ್ಲ, ಏನೋ ಅನೇಕ ಕಲಾವೃಂದದವರು ಬಂದಿದ್ದಾರೆ, ಕಲಾ ಸೇವೆ ಮಾಡಬೇಕು. ಆ ಸಂಗೀತವನ್ನು ನಾವೇನು ಅಂತೀವಿ ಅಂದ್ರೆ, ಗಂಗೂಬಾಯಿ ಏನಂತ ಹೇಳಿದ್ರೆ ಸಂಗೀತವನ್ನು ಕೇಳ್ತಾ ಕೇಳ್ತಾ ನನ್ನ ಜೀವ ಬಿಡಬೇಕು ಅಂತಕ್ಕಂಥ ಭಾವ ಗಂಗೂಬಾಯಿ ಹಾನಗಲ್ ಅವರು ಅಂತಾರೆ. ಅಂದ್ರೆ ಸಂಗೀತದಲ್ಲಿ ಬಹಳ ದೊಡ್ಡದಾಗಿರುವಂಥ ಶಕ್ತಿ ಇದೆ. ನಮ್ಮ ಶಂಭುಲಿಂಗ ಕಾಮಣ್ಣ ಸರ್ ಅವರು ಹೇಳಿದ್ರು ನೋಡ್ರಿ, ನೀವು ಗಿಡ ಹಚ್ಚ್ರಿ ಅಥವಾ ನಿಮ್ಮ ಹೊಲದಾಗ ತೊಗರಿ ಬಿತ್ತರಿ, ಸೋಯಾಬೀನ್ ಬಿತ್ತರಿ, ನಾಲ್ಕು ಕಡೆ ಸೌಂಡ್ ಬಾಕ್ಸ್ಗಳನ್ನ ಇಕ್ರಿ, ಇಕ್ಕಿ ಶಾಸ್ತ್ರೀಯ ಸಂಗೀತ ಹಚ್ಚ್ರಿ, ದಿನನಿತ್ಯ ಬೆಳಗಿನ ಜಾವ ಹಚ್ಚ್ರಿ, ಹಚ್ಚಿದ ಮೇಲೆ ಅದ್ರ ಫಸಲ್ ಹೆಂಗ್ ಬರ್ತದೆ ನೋಡ್ರಿ ನೀವು. ಯಾಕಂದ್ರೆ ಪೇಪರ್ದಲ್ಲಿ ಬಂದಿತ್ತು, ಮರ ಗಿಡಗಳು ಕೂಡ ಸಂಗೀತವನ್ನು ಕೇಳ್ತವೆ ಅಂತಕ್ಕಂಥ ಒಂದು ವ್ಯಾಖ್ಯಾನವನ್ನ ನಾವು ಪತ್ರಿಕಾ ಮಾಧ್ಯಮದಲ್ಲಿ ನೋಡಿದ್ದೀವಿ. ಬಹುಶಃ ಇವತ್ತ ಸೋಲಾಪುರದಲ್ಲಿ ಏನ್ರಿ ಇವತ್ತು ಹಾಲು ಕರಿಬೇಕಾಗಿತ್ತಂದ್ರೆ ಸಂಗೀತ ಹಚ್ಚಿ ಹಾಲು ಕರೆಯುವಂಥ ವ್ಯವಸ್ಥೆ ಇವತ್ತಾಗಿದೆ. ಅಂದ್ರೆ ಎಲ್ಲ ಇಡೀ ಪಶು ಪಕ್ಷಿ ಪ್ರಾಣಿ ಎಲ್ಲವೂ ಕೂಡ ಸಂಗೀತವನ್ನು ಕೇಳ್ತವೆ. ಆ ಸಂಗೀತದಲ್ಲಿ ಒಂದು ಆನಂದ ಇದೆ. ಅಲ್ಲಿ ಸಂಗೀತಕ್ಕೆ ಜಾತಿ ಮತ ಪಂಥ ಭೇದ ಭಾವ ಇಲ್ಲ, ಎಲ್ಲರೂ ಕೂಡ ಒಂದಾಗಿ ಚೆಂದಾಗಿ ಮಾಡುವಂಥದ್ದೇ. ಬೆಳಿಬೇಕಾಗಿತ್ತು ಅಂದ್ರೆ ನೀವೆಲ್ಲ ಪ್ರತಿ ವರ್ಷನೂ ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು. ನಿಮ್ಗೆ ಪ್ರೋತ್ಸಾಹಧನ ಕೂಡ ಮುಂದಿನ ದಿನಗಳಲ್ಲಿ ಸಿಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರುವಂಥ ಎಲ್ಲ ಅತಿಥಿ ಮಹೋದಯರಿಗೆ, ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥ ಎಲ್ಲ ವರ್ಷ ಎಷ್ಟು ಪರಿಶ್ರಮ ಪಟ್ಟಿದ್ದಾರೆ ಅಂದ್ರೆ ಇದರಿಂದ ಬಹಳ ಪರಿಶ್ರಮ ಇದೆ. ಇಷ್ಟೆಲ್ಲ ಭಕ್ತರನ್ನ ಜೋಡಣೆ ಮಾಡಬೇಕು, ಎಲ್ಲ ಕಲಾ ತಂಡಗಳನ್ನು ಬರಮಾಡ್ಕೊಳ್ಬೇಕು ಅಂದ್ರೆ ಇದು ಸಾಮಾನ್ಯವಾಗಿರುವಂಥ ಕಾರ್ಯ ಇಲ್ಲ. ಹೀಗಾಗಿ ಈ ಕಾರ್ಯಕ್ರಮ ಇದು ಒಂದು ವರ್ಷದ ಕಾರ್ಯಕ್ರಮ ಅಲ್ಲ, ಇದು ನಿರಂತರವಾಗಿ ನಡೆಯುವಂಥ ಕಾರ್ಯಕ್ರಮ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೆ ನಿಮ್ಗೆ ಹೇಳ್ತೇನೆ. ಈ ಕಾರ್ಯಕ್ರಮ ಆಗಿದ ಮೇಲೆ ಏಪ್ರಿಲ್ 10ನೇ ತಾರೀಕು ಘನಲಿಂಗ ರುದ್ರಮುನಿ ಜಾತ್ರಾ ಮಹೋತ್ಸವ, ಲಿಂಗ ರುದ್ರಮುನಿ ಜಾತ್ರಾ ಮಹೋತ್ಸವ ಬಿಫೋರ್ ನಾವು ಗುಂಗೆ ಸರಿಗೆ ಹೇಳಕತ್ತೀವಿ. ಏಪ್ರಿಲ್ 10 ನೋಟ್ ಮಾಡ್ಕೊಂಡು ಬರ್ರಿ. ಮುಂದೆ ರಾಜ್ಯ ಮಟ್ಟದ ಚುಟುಕು ಸಾಹಿತ್ಯ ಸಮ್ಮೇಳನವನ್ನ ನಾವು ಶ್ರೀಮಠದಲ್ಲೇ ನಾವು ಮಾಡ್ತಾ ಇದ್ದೀವಿ. ಹೀಗಾಗಿ ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ಬರಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ಹೇಳ್ತಾ, ಬಹುಶಃ ಈ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಸಡಗರ ಸಂಭ್ರಮದಿಂದ ಆಚರಣೆಯನ್ನು ಮಾಡಿದ್ದಾರೆ. ಬಹುಶಃ ಇವತ್ತು ಸಂಗೀತ ಉತ್ತರದಲ್ಲಿ ನಾವೆಲ್ಲ ಪ್ರಯಾಗದಲ್ಲಿ ಕುಂಭಮೇಳ ನೋಡ್ತಾ ಇದ್ದೀವಿ. ಪ್ರಯಾಗದಲ್ಲಿ ಕುಂಭಮೇಳ ನೋಡ್ತಾ ಇದ್ದೀವಿ ಉತ್ತರದಲ್ಲಿ. ಆದರೆ ದಕ್ಷಿಣದಲ್ಲಿ ಮತ್ತೊಂದು ಕುಂಭಮೇಳ, ಒಂದು ದಿನದ ಪರ್ಯಂತರವಾಗಿ ಕುಂಭಮೇಳ ನಡೀತಾ ಇದೆ. ಅದು ಯಾವುದು ಅಂತ ಕೇಳಿದ್ರೆ ಸಂಗೀತ, ಸಾಹಿತ್ಯ, ಕಲೆಯ ಕುಂಭಮೇಳ ಎಲ್ಲ ನಡೀತಾ ಇದೆ ಅಂದ್ರೆ ಅದು ಗವಿಮಠದಲ್ಲಿ ನಡೀತಾ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ತಮ್ಮ ತಮ್ಮ ಸೇವೆಯನ್ನ ಮುಂದೆ ಬರುವಂತ ದಿನಗಳಲ್ಲಿ ಇಡೀ ಒಂದು ದಿನದ ಪರ್ಯಂತರವಾಗಿ ಸಂಗೀತವನ್ನು ಕೇಳುವಂತ ಭಾಗ್ಯವನ್ನ ಆ ಭಗವಂತ ನಿಮಗೆಲ್ಲರಿಗೂ ಕೊಡಿಸುವಂತ ಕಾರ್ಯವನ್ನು ಮಾಡಲಿ. ನಮಗೂ ಕೂಡ ಕೆಲಸ ಮಾಡಿಸುವಂತ ಕಾರ್ಯವನ್ನ ಆ ಸದ್ಗುರುನಾಥ ನಮಗೆ ಮಾಡಿಸಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತ ಎಲ್ಲರಿಗೂ ಕೂಡ ಮತ್ತೊಂದು ಸಲ ಶುಭವನ್ನ ಕೋರಿ, ಬಹುಶಃ ಇವತ್ತು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಬಹುಶಃ ಸರ್ಟಿಫಿಕೇಟ್ ವಿತರಣೆ ಕಾರ್ಯಕ್ರಮ ಇದೆ. ಬಹುಶಃ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಂದ್ರೆ ಸಾಮಾನ್ಯವಾಗಿರುವಂಥದ್ದಲ್ಲ. ನೀವೆಲ್ಲ ಬೀದರ್ಗೆ ಹೋಗ್ಬೇಕಾಗ್ತದೆ, ಅಲ್ಲಿ ಹೋಗಿ ಕೇಳಬೇಕಾಗ್ತದೆ. ಎಲ್ಲಾ ಮಠಗಳ ಪ್ರಶಸ್ತಿ ಫಲಕಗಳನ್ನು ತಗೊಂಡಿರ್ಬೋದು. ಆದ್ರೆ ಕರ್ನಾಟಕ ಸರ್ಕಾರದ ಅಡಿಯೊಳಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸರ್ಟಿಫಿಕೇಟ್ ಬಹಳ ಅವಶ್ಯಕತೆ. ಯಾಕಂದ್ರೆ ಇದು ಒಂದು ತರ ಗೌರ್ಮೆಂಟ್ ಕಾರ್ಯಕ್ರಮ ಇದ್ದಂಗ. ಈ ಸರ್ಟಿಫಿಕೇಟ್ ನಿಮಗೆಲ್ಲ ಬಹಳ ಉಪಯುಕ್ತ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಬಂದಂತ ಈ ಸರ್ಟಿಫಿಕೇಟ್ ಇದೆ ನೋಡಿ, ಪ್ರಶಸ್ತಿ ಪತ್ರ. ಈ ಪ್ರಶಸ್ತಿ ನೀವೆಲ್ಲ ಗಡಿಬಿಡಿ ಮಾಡಿ ಊಟ ಮಾಡಿರಿ, ಆಯ್ತು, ಅಪ್ಪರ ಆಶೀರ್ವಚನ ಅಂತ ಹಂಗೆ ಹೋಗ್ಬಾರ್ದು. ನೀವೆಲ್ಲ ಭೇಟಿಯಾಗಿ, ನಮ್ಮೆಲ್ಲ ಕಾರ್ಯಕರ್ತರಿಗೆ ಭೇಟಿಯಾಗಿ. ಮತ್ತೆ ಇದು ಒಂದೇ ದಿನ, ಇದು ಒಂದೇ ವರ್ಷದ ಪ್ರಶಸ್ತಿ ಅಂತ ನೀವು ತಿಳ್ಕೊಂಡ್ರಿ, ಮುಂದಿನ ವರ್ಷ ಮತ್ತೆ ಬೇರೆ ಪ್ರಶಸ್ತಿ ಇರ್ತದೆ. ಅವೆಲ್ಲ ಪ್ರಶಸ್ತಿ ನೀವು ತಗೊಂಡು ನಮ್ಮ ಸಿದ್ದರಾಮ ಸಿದ್ದೇಶ್ವರ ಹತ್ರ, ಡಾಕ್ಟರ್ ರಾಜ್ಕುಮಾರ್ ಹೆಬ್ಬಳ್ಳಿ ಸರ್ ಅವ್ರ ಹತ್ರ ಹೋದ್ರಿ ಅಂದ್ರೆ, ಇದು ನೋಡಿದ್ರೆ ಸಾಕು, ಹಾ, ಇವರು ಒಳ್ಳೆ ಕಲಾವಿದರಂತ ನಿಮಗೆ ಆದಷ್ಟು ಬೇಗನೆ ಮಾಶಾಸನ ದೊರೀತದೆ ಅಂತಕ್ಕಂಥ ಮಾತನ್ನ ಇವತ್ತು ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ತನು ಮನ ಧನದ ಸೇವೆಯನ್ನು ಸಲ್ಲಿಸಿರುವಂತಹ ಎಲ್ಲ ಅನುಭಾವಿಗಳಿಗೆ, ಆಯೋಜನೆ ಮಾಡಿರುವಂತಹ ಎಲ್ಲ ಸಕಲ ಸದ್ಭಕ್ತಾದಿಗಳಿಗೆ ಬಹುಶಃ ಆ ಭಗವಂತನ ಆಶೀರ್ವಾದ ಯಾವತ್ತೂ ಕೂಡ ಇರಲಿ. ನಮ್ಮ ನಿವೃತ್ತ ನ್ಯಾಯಾಧೀಶರಾಗಿರುವಂತಹ ಸುಭಾಷ್ ಚಂದ್ರ ನಾಗರಾಳ್ ಸರ್ ಅವರು ಬಹಳ ಸುಂದರವಾಗಿರುವಂತಹ ಮಾತು ಹೇಳಿದ್ರು. ಮಿತಾಕ್ಷರಿ ಈಗ ಗವಿಮಠದೊಳಗೆ ಬರೆದಿರುವಂತದ್ದು ಅಂತ. ಬಹುಶಃ ಗುಡ್ಡಾಪುರ ದಾನಮ್ಮ ಅಂತ ನೀವೆಲ್ಲ ಕೇಳಿ, ಗುಡ್ಡಾಪುರ ದಾಸೋಗ ದಾನಮ್ಮ ಅಂತ ಆ 12ನೇ ಶತಮಾನದಲ್ಲಿ ಮಹಾಶರಣೆ ಆಗಿ ಹೋದಳು. ಆ ಗುಡ್ಡಾಪುರ ದಾಸೋಗ ದಾನಮ್ಮ ಎಲ್ಲಿ ತಪಸ್ಸು ಮಾಡಿದಳು ಅಂತ ಕೇಳಿದ್ರೆ, ಬಹುಶಃ ನಾರಾಪುರದಲ್ಲಿ ಇದ್ರು ಕೂಡ ಇಲ್ಲಿ ಗವಿಮಠದೊಳಗೆ ತಪಸ್ಸನ್ನು ಮಾಡಿರುವಂತಹ ಒಂದು ಅದ್ಭುತವಾಗಿರುವಂತಹ ಗವಿನೇ ಘನಲಿಂಗ ರುದ್ರಮುನಿ ಗವಿ. ಆಕೆ ಒಂದು ಮಾತು ಹೇಳ್ತಾಳೆ, ಗುಡ್ಡಾಪುರ ದಾನಮ್ಮ ಗುಡ್ಡಾದ ವಾರ್ಯಾಗ. ಆಕೆ ಹೇಳ್ತಾಳೆ, ಗುಡ್ಡಾಪುರ ದಾನಮ್ಮ ಗುಡ್ಡಾದ ವಾರ್ಯಾಗ ಪತ್ರಿಯೇ ಬರೆದಾಗ, ಪತ್ರಿ ಬನದ ನೋಡ್ರಿ ಬಾಜುನೇ, ಇದು ಗುಡ್ಡದ ವಾರ್ಯಾಗಿದೆ. ಗುಡ್ಡಾದ ವಾರ್ಯಾಗ ಪತ್ರಿಯೇ ಬರೆದಾಗ ಒಬ್ಬನೇ ಹಂಗಿತ್ತು ಘನಲಿಂಗ. ಘನಲಿಂಗಪ್ಪರು ಅವಾಗ ಒಬ್ಬರೇ ಇದ್ರು. ಸರ್ ನೋಡಿ ನಾಗರಾಜ್ ಸರ್, ನಾವಿನ್ನೂ ಸಣ್ಣವರಿದ್ವಿ. ಇಲ್ಲಿ ದಟ್ಟವಾಗಿರುವಂತ ಅರಣ್ಯ, ಇಲ್ಲಿ ಯಾರಾದ್ರೂ ಬರ್ಬೇಕಂದ್ರೆ ಅಂಜಿಕೆ ಬರ್ತಿತ್ತು, ಏನೂ ಇರಲಿಲ್ಲ, ಇದು ಒಂದು ಮಠ ಒಂದೇ. ಆದ್ರೆ ಅವತ್ತಿನ ಕಾಲದಲ್ಲಿ ತಾಯಿ 12ನೇ ಶತಮಾನದಲ್ಲಿ ತಪಸ್ಸು ಮಾಡಿ ಹೋಗ್ಯಾಳ ಅಂತಂದ್ರೆ ಆಕೆ ಹೇಳ್ತಾಳೆ, ಗುಡ್ಡಾದ ವಾರ್ಯಾಗ ಪತ್ರಿಯೇ ಬರೆದಾಗ ಅಪ್ಪನೇ ಹಂಗಿದ್ದು ಘನಲಿಂಗ, ನಿನ್ನ ಮುಂದೆ ಅಬ್ಬರಿಸಿ ಗಂಗೆ ಹರಿದಾಳ ಅಂತಕ್ಕಂಥ ಮಾತಂದ್ರೆ ಗಂಗೆ ಯಾರು? ತ್ರಿಪುರಾಂತಕೆರೆ ಏನ್ರಿ?
ಅಂತ ಒಂದು ಅದ್ಭುತವಾಗಿರುವಂಥ ಗವಿ ಬಹುಶಃ ನವರಾತ್ರಿ ಮತ್ತು ಶಿವರಾತ್ರಿ ದಿನದಂದು ಏನ್ರಿ, ನವರಾತ್ರಿ ಮತ್ತು ಶಿವರಾತ್ರಿ, ಈಗ ಶಿವರಾತ್ರಿ ಹೊಂಟದ, ಗವಿ ಒಳಗ ಸೂರ್ಯಪ್ರಕಾಶ ಆಗಾಕತ್ತೈತಿ. ಇನ್ನೇನು ಶಿವರಾತ್ರಿ ಬಂತು ಅಂದ್ರೆ ಆ ಗರ್ಭಗುಡಿಯ ಗದ್ಗಿ ಮೇಲೆ ಸೂರ್ಯನ ಪ್ರಕಾಶ ಬೀಳ್ತದಂದ್ರೆ ಅದು ಅದ್ಭುತವಾಗಿರುವಂಥ ಶಕ್ತಿ. ಅಂತ ಒಂದು ಶಕ್ತಿಯನ್ನು ನೋಡುವಂಥದ್ದೇ ನಮ್ಮೆಲ್ಲರ ಭಾಗ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಕಡಕೋಳ ಮಡಿವಾಳಪುರ ತತ್ವಪದಗಾರರು ಅಂತ ನಾವೆಲ್ಲ ಹೇಳ್ತೀವಿ. ಯಾರು? ಕಡಕೋಳದ ಮಡಿವಾಳೇಶ್ವರ ಅಂತ ಹೇಳ್ತೀವಿ. ಜೇವರ್ಗಿ ತಾಲೂಕದಾಗ ದೊಡ್ಡ ಜಾತ್ರೆ ಆಗ್ತದೆ, ಟೆಂಟ್ ಇರಂಗಿಲ್ಲ, ಏನೂ ಇಲ್ಲ, ಬಯಲ್ದಾಗೆ ಜಾತ್ರೆ ಆಗ್ತದೆ. ಆ ತತ್ವಪದಗಳನ್ನು ಹಾಡ್ತಾರೆ. ಚಾಟಿ ಏಸು ಬೀಸುವಂಥ ತತ್ವಪದಗಳನ್ನು ಕಡಕೋಳ ಮಡಿವಾಳಪ್ಪರು ಬರೆದಿದ್ದಾರಲ್ಲ, ಆ ಕಡಕೋಳ ಮಡಿವಾಳೇಶ್ವರ ಕೂಡ ಎಲ್ಲಿ ತಪಸ್ ಮಾಡೋಗ್ಯಾರ ಅಂದ್ರೆ ಘನಲಿಂಗ ರುದ್ರಮುನಿ ಗವಿ ಒಳಗೆ ತಪಸ್ ಮಾಡೋಗ್ಯಾರ ಅಂದ್ರೆ ಅಂತ ಒಂದು ಪುಣ್ಯ ನೆಲ ಈ ಒಂದು ಗವಿ ಇದೆ. ಹೀಗಾಗಿ ನೀವೇ ಮತ್ತೆ ಈ ಭಾಗದಲ್ಲಿ ಮಂಗಳಾರತಿ ಹಾಡುವಂಥ ಸಂದರ್ಭ ಒಳಗೆ ಮಹಾಂತ ಶಿವಯೋಗಿಗಳು ಅಂತ ಹಾಡ್ತೀರಿ ನೀವೆಲ್ಲ ಮಂಗಳಾರತಿ ಹಾಡುವಂಥ ಸಂದರ್ಭದಲ್ಲಿ. ಅಂದ್ರೆ ಅವ್ರು ಮಹಾಂತ ಶಿವಯೋಗಿಗಳು ಕೂಡ ಎಲ್ಲಿ ತಪಸ್ ಮಾಡೋದ್ರು ಅಂದ್ರೆ ಘನಲಿಂಗ ರುದ್ರಮುನಿ ಗವಿ ಒಳಗೆ ತಪವಗೈದ ಮಹಾಂತ ಶಿವಯೋಗಿಗಳು ಅಂತ ಒಂದು ಪದ್ಯದಲ್ಲಿ ಬರ್ತದೆ. ಅಂತ ಒಂದು ಅದ್ಭುತವಾಗಿರುವಂಥ ಕ್ಷೇತ್ರ ಈ ಗವಿಮಠ. ಇಂಥ ಒಂದು ಗವಿಮಠದಲ್ಲಿ ತಾವೆಲ್ಲ ಸಂಗೀತ ಸೌರಭ ಕಾರ್ಯಕ್ರಮದಲ್ಲಿ ಕೂತಿದ್ದೆ ಒಂದು ನಿಮ್ಮೆಲ್ಲರ ಪುಣ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ತಿಳಿಸಿ, ಇಂಥ ಕಾರ್ಯಕ್ರಮ ಮತ್ತೆ ಮುಂದಿನ ವರ್ಷ ಅದ್ಭುತವಾಗಿ ಇದೇನು ನಾವೆಲ್ಲ ಆಯೋಜಕರಿಗೆ ಅಂದಿವಿ, ಆ ಕಡೆ ಕಲ್ಯಾಣ ಮಂಟಪದಾಗ ಮಾಡೋಣ್ರಿ ಅಂದಾಗ ಇಲ್ರಿಯಪ್ಪ ಈ ಕಡೆ ಮಾಡೋಣ ಅಂತ ಅವ್ರು ಹೇಳಿದ್ರು. ಆದರೆ ಅವ್ರ ಮೇಲೆ ಇಟ್ಟಿರುವಂಥ ಒಂದು ಪ್ರೀತಿ ವಾತ್ಸಲ್ಯ ಭಾಳ ದೊಡ್ಡದು. ಅವ್ರ ಕರೆಗೆ ನೀವೆಲ್ಲ ಬಂದಿದ್ದೀರಿ. ಬಹುಶಃ ಮುಂದಿನ ವರ್ಷ ಇಲ್ಲಿ ನಡೆಯಂಗಿಲ್ಲ ಕಾರ್ಯಕ್ರಮ, ಹೊರಗೆ ಆಗ್ಬೇಕಾಗ್ತದೇನೋ ಅಂತ ನನ್ನ ಒಂದು ವೈಯಕ್ತಿಕ ಅನುಭವ. ಬಹುಶಃ ಒಂದೇ ವರ್ಷದೊಳಗೆ ಈ ಮಂಟಪ ತುಂಬಾಗ್ಯದ, ಮುಂದಿನ ವರ್ಷ ಇಲ್ಲಿ ಜಾಗನೇ ಸಿಗಂಗಿಲ್ಲ. ಆದರೆ ಇಂಥ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದು ಒಂದೊಂದು ಪದಗಳನ್ನು ನಿಮಗೇನು ಭಗವಂತ ಕೊಟ್ಟಾನ ಕಲೆ, ಆ ಕಲೆಯನ್ನು ಬಿಂಬಿಸುವಂಥ ಕಾರ್ಯ ಈ ವೇದಿಕೆ ಕರುಣಿಸಲಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಬಂದಂಥ ಎಲ್ಲರಿಗೂ ಕೂಡ ಆ ಸಂಗೀತದ ಸೇವೆ ನಿರಂತರವಾಗಿ ಮಾಡ್ರಿ, ಸಂಗೀತ ಉಳಿಸ್ರಿ, ಆ ಜೊತೆಗೆ ಸಾಹಿತ್ಯ ಉಳಿಸ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಬಂದಂಥ ಎಲ್ಲರಿಗೂ ಕೂಡ ಮತ್ತೊಂದು ಸಲ ಭಗವಂತನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ತಿಳಿಸಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ.